ಎಸ್ ಅಭಯ್ ಚಂದ್ರ, ನನಗೆ ಟ್ರೇಲರ್ ನೋಡಿದೆ, ಹಾಡುಗಳನ್ನು ನೋಡಿದೆ, mandya haida ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮ್ಮ ನಟನೆ ಕೂಡ ತುಂಬ ಅದ್ಭುತವಾಗಿದೆ. ಮಾಸ್ ಹೀರೋ ನಮ್ಮ ಇಂಡಸ್ಟ್ರಿಗೆ ಸಿಕ್ಕಿದ್ರು ಅಂತ ಅನಿಸ್ತಾ ಇದೆ. ನಿಮ್ಮ ರಿಯಾಕ್ಷನ್?
ಎಸ್ ಮ್ಯಾಮ್, ನನ್ನ ಪ್ರೀವಿಯಸ್ ಸಿನಿಮಾ ಒಂದು ಲವ್ ಸ್ಟೋರಿ ಆಗಿತ್ತು. ಈ cinema completely action cum love ಆಗಿರೋದ್ರಿಂದ ಪ್ರೀವಿಯಸ್ ಸಿನಿಮಾಲೂ ಕೂಡ ನಂಗೆ ಯಾವ ಥರ ರೆಸ್ಪಾನ್ಸ್ ಬಂದಿತ್ತು ಅಂತಂದರೆ, ಒಂದು ಭರವಸೆ ನಾಯಕ ನಟನಾಗ್ತಾನೆ ಅಂತ ಒಂದು ಲೈಕ್ ವರ್ಡಿಂಗ್ಸ್ ಎಲ್ಲ ಬರೆದಿದ್ರು ಆ್ಯಂಡ್ ಗುಡ್ ಆ ಥರ ರೆಸ್ಪಾನ್ಸ್ ಬಂದಿತ್ತು. ಈ ಸಿನಿಮಾಲಿ ಅದು ಪ್ರಾಮಿಸಿಂಗಾಗಿ ಪ್ರೀವಿಯಸ್ ಏನೇ ಮಿಸ್ಟೇಕ್ಸ್ ಇದ್ದರೂ ಅದನ್ನೆಲ್ಲ ತಿದ್ಕೊಂಡು ಈ ಒಂದು ಸಿನಿಮಾಲಿ ಖಂಡಿತವಾಗ್ಲೂ ಜನರ ಮನಸ್ಸಿಗೆ mandya haida ತಲುಪ್ತಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಎಸ್, ನೀವು ನಿಮ್ಮ ಕೈಯಲ್ಲಿ ಕತ್ತಲೆಲ್ಲ ನೋಡಿದ್ರೆ ತುಂಬ ಬೆಲೆ ಬಾಳುವಂತಹ ಒಡವೆಗಳು ಕಾಣಿಸ್ತಾ ಇದೆ. ಸೊ ಎಷ್ಟು ಬೆಲೆ ಬಾಳಬಹುದು ಅಂತಿದೆಲ್ಲವೂ ಕೂಡ?
ಇಲ್ಲ ಮ್ಯಾಮ್, ಇದು ಎಲ್ಲ ಆ್ಯಕ್ಚುಲಿ ನಮ್ಮ ಸಿನಿಮಾ ರಿಲೇಟೆಡ್ ಸಾಂಗ್ಸ್ ನೋಡಿದ್ದೀರ ನೀವು, ಡ್ಯೂಯೆಟ್ ಸಾಂಗಿಗೆ ಆ ಒಂದು ಕಾಸ್ಟ್ಯೂಮ್ ಇದು.
ಹೌದೌದು.
ಬೆಲೆ ಬಾಳೋದೆಲ್ಲ ನಮ್ಮ ಪ್ರೊಡ್ಯೂಸರ್ ಸರ್ಗೆ ನಮ್ಮ ಕೇಳಬೇಕು.
ಹೌದಾ? ನಿಮ್ಮ ಹತ್ರ ಏನಿಲ್ವಾ ಬೆಲೆ ಬಾಳುವಂಥ ವಸ್ತುಗಳು?
ಬೆಲೆ ಅಲ್ಲ, ಅದೇ ಪ್ರೊಡ್ಯೂಸರ್ ಸರ್ ಕೇಳಬೇಕು, ಎಲ್ಲ ಪ್ರೊಡ್ಯೂಸರ್ ಸರ್ದು, ನಮ್ದಲ್ಲ.
ಇದೆಲ್ಲ ಅವರು ನೀವು ಹಾಕೊಳ್ಳಿದ್ ಕೊಟ್ಟಿದ್ದಾರೆ ನಿಮಗೆ?
ಎಸ್, ಸಿನಿಮಾ ರೇ ಸಾಂಗ್ಗೆ.
ಹೌದಾ? Oh my god. Okay, yes. Mandya ತುಂಬ ನಿರೀಕ್ಷೆ ಇದೆ ಸಿನಿಮಾದ ಬಗ್ಗೆ. mandya haida, ಈ mandya haida ಸಿನಿಮಾ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ. ಜನ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಬೇಕು. 100% ನನಗೆ ಟ್ರೇಲರ್ ನೋಡಿದಾಗ ಅಥವಾ ಹಾಡುಗಳು ನೋಡಿದಾಗ ಅನ್ಸಿದ್ದೇನಪ್ಪ ಅಂತ ಹೇಳಿದ್ರೆ, ಪಕ್ಕ ನಮಗೆ ಕಾಮಿಡಿ ಇದೆ, ಫುಲ್ ಮೀಲ್ಸ್ 100% ಸಿಕ್ಕುತ್ತೆ, ಕೊಟ್ಟ ಕಾಸಿಗೆ ಇಲ್ಲಿ ಯಾವುದೇ ರೀತಿಯಲ್ಲೂ ಲಾಸ್ ಇಲ್ಲ ಅನ್ನೋದಂತ ಅನಿಸ್ತಾ ಇದೆ. ಸೊ ನಿಮ್ಮ ಕಡೆಯಿಂದ ಅಭಿಮಾನಿಗಳಿಗೆ, ಸಿನಿಮಾ ಪ್ರಿಯರಿಗೆ ಬನ್ನಿ ಥಿಯೇಟರ್ಗೆ mandya ಹೈದನ್ನ ಬಂದು ನೋಡಿ ಸ್ವೀಕರಿಸಿ ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಮೇಡಮ್, ಇವತ್ತು ನಮ್ಮ ಕನ್ನಡ ಸಿನಿಮಾ ಪ್ರೇಕ್ಷಕರು ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆ್ಯಂಡ್ ಜೊತೆಗೆ ಒಂದು ಗುಡ್ ಕಂಟೆಂಟ್ ಇದ್ದರೆ ಖಂಡಿತವಾಗ್ಲೂ ಜನರು ಇಷ್ಟಪಟ್ಟು ಸಿನಿಮಾಗೆ ಬರ್ತಾರೆ. ಸೊ ಆ ಒಂದು ಅವ್ರು ಏನು ಅವರು ಲೈಕ್ ಇಷ್ಟಪಡ್ತಾ ಇದ್ದಾರೆ, ಅದು ಖಂಡಿತವಾಗ್ಲೂ ಮಂಡ್ಯದ ಸಿನಿಮಾಲಿ ನೋಡ್ಬೋದು. ಆ್ಯಂಡ್ ಸಿನಿಮಾಲಿ ಎಲ್ಲ ವರ್ಗದವರು ಕೂಡ ಕುತ್ಕೊಂಡು ನೋಡುವಂಥ ಸಿನಿಮಾ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಈ ಸಿನಿಮಾಲಿ ಆ್ಯಕ್ಷನ್, ಲವ್, ಫೈಟ್ಸ್, ತುಂಬ ಚೆನ್ನಾಗಿ ಸಾಂಗ್ಸ್ ಈಗಾಗಲೇ 1 ಮಿಲಿಯನ್ ವ್ಯೂಸ್ ವೈರಲ್ ಆಗ್ತಾಯಿದೆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಸೊ ಹಾಗಾಗಿ ಜನರಿಗೆ ಸಿನಿಮಾನೂ ಕೂಡ ಇನ್ನೂ ಇಷ್ಟ ಆಗುತ್ತೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. ಫೆಬ್ರವರಿ 16 mandya haida ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ.
ಎಸ್ ಅಭಯ್ ಚಂದ್ರ, ಸಣ್ಣ ವಯಸ್ಸಿನಲ್ಲೇ ಇದು ನಿಮ್ಮ ಎರಡನೇ ಸಿನಿಮಾ. ಕಾಲೇಜ್ ಓದ್ತಾ ಇದ್ರೆ ಅದ್ರ ನಡುವೆ ಸಿನಿಮಾ ರಂಗ ಕೂಡ. ಸಿನಿಮಾ ರಂಗಕ್ಕೆ MCom ಏನೋ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ ನಾನು, ಹೇಳ್ಬಾರ್ದಾ?
ಎಸ್ ಹೌದೌದು.
ಹೌದಲ್ವಾ? MCom ಮಾಡ್ತಾ ಇದ್ರಿ. ಸೊ ಸಿನಿಮಾ ರಂಗದಲ್ಲೂ ಕೂಡ ಇದ್ದೀರಾ. ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ರೆ ಎಜುಕೇಷನು ಇದೆಲ್ಲವೂ ಕೂಡ, ಆ್ಯಂಡ್ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಎಸ್ ಮ್ಯಾಮ್, ನೀವು ಕೇಳಿದಾಗೆ ಹೌದು, ಸ್ಟಡೀಸ್ ಜೊತೆಗೆ ಬ್ಯಾಲೆನ್ಸ್ ಮಾಡಿಕೊಂಡು ಈ ಸಿನಿಮಾ ಮಾಡ್ತಾ ಇರೋದು ನನಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ. ಜೊತೆಗೆ ಆ ರೆಸ್ಪಾನ್ಸಿಬಿಲಿಟಿಲಿ ನನಗೆ ನನ್ನ ತುಂಬ ಸಿನಿಮಾನ ಪ್ರೀತಿಸ್ತೀನಿ, ನಮ್ಮ ತಂದೆಯವರು ಕೂಡ ತುಂಬ ಸಿನಿಮಾನ ಪ್ರೀತಿಸ್ತಾರೆ. ಅದೇ ರೀತಿಲಿ ನಮಗೆ ಆ ರೆಸ್ಪಾನ್ಸಿಬಿಲಿಟಿ ಏನೇ ಇದ್ದರೂ ಅದೊಂದು ರಿಸ್ಕ್ ಅನಿಸ್ತಾ ಇಲ್ಲ. ಖುಷಿ ಖುಷಿಯಾಗಿ ಈ ಲೈಕ್ ಸ್ಟಡೀಸ್ ಸಪ್ರೇಟ್ ಆ್ಯಂಡ್ ಇದನ್ನು ಲೈಕ್ ಎರಡು ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.